Audio Jungle. Audio Jungle.
Gadag ಜಿಲ್ಲೆ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಲಿ ಗ್ರಾಮದಲ್ಲಿ ಜುಲೈ ಮೂವತ್ತು ಬುಧವಾರದಂದು ಗ್ರಾಮ ಚಾವಡಿಯಲ್ಲಿ ಆಯೋಜಿಸಿದ್ದ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗದಗ್ನ ಎ ಸಿ ಗಂಗಪ್ಪ ಎಂ, ಸರ್ಕಾರ ಪಾವತಿ ಖಾತೆ ಆಂದೋಲನವನ್ನು ಮನೆ ಬಾಗಿಲಿಗೆ ತಂದಿದ್ದು ರೈತರು ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಹಲವು ಕುಟುಂಬಗಳು ಎರಡು ಮೂರು ತಲೆಮಾರುಗಳಿಂದ ಪಾವತಿ ಖಾತೆ ಪೌತಿ ಖಾತೆ ಮಾಡಿಸಿಕೊಳ್ಳದ ಪರಿಣಾಮ ಸರ್ಕಾರದ ಯಾವುದೇ ಬರ ಪರಿಹಾರ ಯೋಜನೆ ಸೇರಿದಂತೆ ಯಾವುದೇ ಸವಲತ್ತು ಪರಿಹಾರ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಮನಗಂಡ ಪೌತಿ ಖಾತೆ ಆಂದೋಲನ ನಡೆಸುವಂತೆ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಮರಣ ಹೊಂದಿದ ವ್ಯಕ್ತಿಯ ಹೆಸರಿನಲ್ಲಿ ಇರುವ ಆಸ್ತಿಯನ್ನು ತಮ್ಮ ವಾರಸುದಾರರ ಅಥವಾ ಕುಟುಂಬಸ್ಥರ ಯಾವುದೇ ವ್ಯಕ್ತಿಯ ಹೆಸರಿಗೆ ಜಮೀನಿನ ಖಾತೆಯನ್ನು ವರ್ಗಾವಣೆ ಮಾಡುವುದನ್ನು ಪೌತಿ ಖಾತೆ ಎನ್ನಲಾಗುವುದು. ಮನೆ ಬಾಗಿಲಿಗೆ ಹೋಗಿ ಪೌತಿ ಖಾತೆ ಅಭಿಯಾನ ನಡೆಸಿದ್ದಲ್ಲಿ ಅರ್ಹರಿಗೆ ಸುಲಭವಾಗಿ ಪೌತಿ ಖಾತೆ ಲಭ್ಯವಾಗುತ್ತದೆ. ಜಮೀನಿನ ವಾರಸುದಾರಿಕೆಯ ಪಹಣಿ ಸಿಗುತ್ತದೆ. ಪೌತಿ ಖಾತೆಗಾಗಿ ಈಗಾಗಲೇ ಪ್ರತ್ಯೇಕ ಸಾಫ್ಟ್ವೇರ್ ಸಿದ್ಧವಾಗಿದೆ. ಗ್ರಾಮ ಲೆಕ್ಕಿಗರು ಮನೆ ಮನೆಗೆ ಭೇಟಿ ನೀಡಿ ವಾರಸುದಾರರ ನಿಖರ ಮಾಹಿತಿ ಪಡೆಯುತ್ತಾರೆ. ಇದಕ್ಕೆ ವಂಶವೃಕ್ಷವನ್ನು ಆಧಾರವಾಗಿ ಬಳಸಿಕೊಳ್ಳಲಾಗುತ್ತದೆ. ಆಧಾರ್ ಮೂಲಕವೇ ಒಟಿಪಿ ಪಡೆದು ದಾಖಲೆ ಮಾಡಲಾಗುತ್ತದೆ. ಒಬ್ಬರಿಗಿಂತ ಹೆಚ್ಚು ವಾರಸುದಾರರ ಪರಿಗಣನೆ ಇದ್ದಲ್ಲಿ ಒಬ್ಬರ ಬಳಿಕ ಒಬ್ಬರ ಹೆಸರು ದಾಖಲು ಮಾಡಿಕೊಂಡು ಒಟಿಪಿ ಪಡೆದು ಖಾತೆ ನೀಡಿಕೆಯ ಪ್ರಕ್ರಿಯೆ ಆರಂಭವಾಗಿದೆ. ದಾಯಾದಿ ಆಸ್ತಿ ಕಲಹವಿದ್ದರೂ ದಾಖಲಾಗುತ್ತದೆ. ಮೃತ ಮಾಲಕರ ದಾಖಲೆ ಇಲ್ಲದಿದ್ದರೆ ಪರ್ಯಾಯವಾಗಿ ಸ್ಥಳ ಮಹಜರು ನಡೆಸಿ ದಾಖಲೆ ಸೃಷ್ಟಿಸಲಾಗುತ್ತದೆ. ಪಾವತಿ ಖಾತೆ ಒಪ್ಪದಿದ್ದರೆ ನ್ಯಾಯಾಲಯಕ್ಕೆ ಹೋಗಬಹುದು ಎಂದು ಗದಗ್ ಉಪ ನೋಂದಣಿ ಅಧಿಕಾರಿ ಗಂಗಪ್ಪ ಎಂ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್.
ಒಳ್ಳೆ ಪ್ರೋಗ್ರಾಮ್ ಇದೆ. ಆಕ್ಚುಲಿ ಇಡೀ ರಾಜ್ಯದೊಳಗ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರಲ್ಲಿ ನಮ್ಮದೇ ಜಿಲ್ಲೆ ಪ್ರಥಮ ಪೈಲಟ್ ಡಿಸ್ಟಿಕ್ ಅಂತ ಮಾಡಿದ್ವಿ. ಈಗಾಗಲೇ ರಾಜ್ಯದೊಳಗೆ ಮೂವತ್ತು ಜಿಲ್ಲೆ ಪೈಕಿ ನಾವು ಆರನೇ ಸ್ಥಾನದಾಗಿದ್ದೀವಿ. ಈ ಪ್ರೋಗ್ರೆಸ್ ಮಾಡಿದ್ರೆ ಇನ್ನೂ ಬೆನ್ನತ್ತಿದೀವಿ ತಲಾಟಿಗಳಿಗೆ, ವಿ ಎಗಳಿಗೆ, ಆರ್ ಐಗಳಿಗೆ. ನೀವೆಲ್ಲರೂ ಸಹಕಾರ ಮಾಡಿದ್ರೆ ಖಂಡಿತ ಇದು ಸಕ್ಸಸ್ ಮಾಡ್ಬೋದು. ನೀವೆಲ್ಲರೂ ಕೋಪರೇಟ್ ಮಾಡ್ರಿ ಅಂತೇಳಿ ನಾನು ಈ ಸಭೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಏನಾದ್ರು ಅರ್ಜಿಗಳು ಕೊಡೋದಿದ್ರು ನಿಮ್ಮ ತಲಾಟೆ ಇಲ್ಲೇ ಇರ್ತಾರೆ, ಅವ್ರ ಕೈಯಲ್ಲಿ ಕೊಡಿ. ಏನೇ ಡೌಟ್ಗಳಿದ್ರು ಕೇಳಿ, ನಮಗಾದ್ರೂ ಮಾತಾಡಿ, ತಹಶೀಲ್ದಾರ್ ಆಫೀಸ್ಗಾದ್ರೂ ಕೇಳಿ. ಆ, ಈ ತಲಾಟೆಪ್ಪ ನೀವು ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಇಲ್ಲೇ ಇರಕ್ಕೆ ಪ್ರಯತ್ನ ಮಾಡ್ಬೋದು.
ಸರ್, ನಾಲ್ಕುನೂರ ಹತ್ತೊಂಬತ್ತು ಸರ್ವೆ ನಂಬರ್ನ್ಯಾಗ ರೀ ಒಟ್ಟ ವಾರಸಾನ ಆಗೋವಲ್ರಿ ಅವು.
ಹ್ಮ್. ಈಗ ಅದನ್ನೇ ಮಾಡ್ತಾ ಇರೋದು ಈಗ ವಾರಸದ ತಂತ.
ಸರ್, ಅಂದ್ರೆ ಅವು ಪ್ಲಾಟ್ ಅಂತ ಕುಂತ ಸರ್, ಪ್ಲಾಟ್ ಅಂತ ಆಗ್ಯಾವ ಸರ್.
ಹಾ, ಎಣ್ಣೆ ಆಗೈತೇನೋ ಅದು?
ಎಣ್ಣೆ ಆಗ್ಯದ ಸರ್.
ಹಾ.
ಎಣ್ಣೆ ಐತ್ರಿ, ಅವು
ಆದ್ರೆ ಅದ್ರ ಡಾಕ್ಯುಮೆಂಟ್ಸ್ಗಳು ಇಲ್ಲ ಸರ್.
ಹೇಳ್ತೀನಿ, ಈಗ ಅಗ್ರಿಕಲ್ಚರ್ ಲ್ಯಾಂಡ್ ಮಾತ್ರ ನಾವು ವಾರಸ ಮಾಡೋದು. ಎನ್ ಎ ಲ್ಯಾಂಡ್ ಏನು ಹೇಳ್ತಾರೆ, ನಾನ್ ಅಗ್ರಿ ಇದು
ಸರ್, ಅದು ಮತ್ತು ಕಂದಾಯ ಇಲಾಖೆ ಒಳಗೆ ಐತ್ರಿ ಅದು ಜಮೀನು.
ಹೇಳ್ತೀನಿ ಹೇಳ್ತೀನಿ ನಾನ್ ಅಗ್ರಿಕಲ್ಚರ್ ಮಾಡಿದ್ದು ಎನ್ ಎ ಆಗಿರೋ ಲ್ಯಾಂಡ್ಗಳು ಏನಿದಾವ ಸತ್ತವ್ರ ಹೆಸರಲ್ಲೇ ಇತ್ತು ಅಂದ್ರೆ ಅದನ್ನ ಪಾಣಿ ಮಾಡೋದ್ರ ಬಗ್ಗೆ ನೀವು ಕೇಳ್ತಾ ಇದ್ರ, ಹೌದಿಲ್ಲ?
ಹ್ಞೂ
ಹಾ, ಅದಕ್ಕೆ ಏನು ಹೇಳಿದ್ರಪ್ಪ ನಾವು?
ಸರ್, ಈಗ ಪ್ಲಾಟ್ ಆಗ್ಯಾವ.
ಗುಡ್ ಪ್ರಶ್ನೆ, ವೆರಿ ವೆರಿ ಗುಡ್.
ಹ್ಞೂ ಸರ್, ಪ್ಲಾಟ್ ಆಗ್ಯಾವ ಸರ್. ಅದ್ರಾಗ ಪ್ಲಾಟ್ ನಂಬರ್ ಅಂತ ಇದ್ರಪ್ಪ ಅಂದ್ರೆ ಏನು ಮುಚ್ಚಿಲ್ಲ sir.
K J P ಆಗೈತಾ?
ಕೆ ಜೆ ಪಿ ಆಗೈತೆ ಸರ್, ಅದ್ರ ಡಾಕ್ಯುಮೆಂಟ್ ಸಿಕ್ಕಿಲ್ಲ ಸರ್.
ಸರ್, ನಿಮ್ಮ ಆಫೀಸ್ನೊಳಗೆ ಡಾಕ್ಯುಮೆಂಟ್ಸ್ ಸಿಗೋಲ್ಲ.
ಅದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಎಪ್ಪತ್ತರಾಗ
ಅಲ್ಲ, ಈಗ ಬರೀ ಯಾಕಂದ್ರೆ ಸರ್ವೆ ನಂಬರ್ ಐತೆ ಮತ್ತು ಪ್ಲಾಟ್ ಅಂತ ಏನು?
ಇಲ್ಲ, ಪ್ಲಾಟ್ ಅಂತ ಬಂದ ಸರ್.
ಪ್ಲಾಟ್ ಅದಾವ್ರಿ ಸರ್ ಅವು.
ಅಲ್ಲೆಲ್ಲ ಪ್ಲಾಟ್ ಪ್ಲಾಟ್ ನಂಬರ್ ಎಲ್ಲ ಕೊಟ್ಟಿದ್ದೀವಿ ಸರ್.
ಎಸ್, ಈ ಪ್ರಶ್ನೆ ಒಳ್ಳೆ ಪ್ರಶ್ನೆ. ಒಂದು ವೇಳೆ ಪ್ಲಾಟ್ ಇದ್ದು ಕೆ ಜೆ ಪಿ ಆಗಿತ್ತು, ದಾಖಲೆಗಳು ಸಿಕ್ಕಿಲ್ಲ ಅಂದ್ರೆ ಇದಕ್ಕೆ ಏನು ಸೊಲ್ಯೂಷನ್ ಕಂಡು ಇಡ್ಬೇಕಂತ ನಾನು ಸರ್ ಜೊತೆ, ಡಿ ಸಿ ಸರ್ ಜೊತೆ ಡಿಸ್ಕಸ್ ಮಾಡಿ ನಮ್ಮ ತಲಾಟಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಅದು ಅದು ಸಾಲ್ವ್ ಮಾಡಿ. ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು, ನಾನು ನೆನಪು ಮಾಡ್ತೀನಿ.
ಅದು ಭಾಳ ದಿನ ಆಯ್ತು ಸರ್ ಅದು.
ಗುಡ್.
ಸರ್, ಅದು ಅದು ಭಾಳ ಸಮಸ್ಯೆ ಆಗೈತ್ರಿ, ಅದನ್ನ ಒಂದು ಕ್ಲಿಯರ್ ಮಾಡ್ಬೇಕು ರೀ.
ಹಾ, ಖಂಡಿತ ಖಂಡಿತ ಸಾಲ್ವ್ ಮಾಡಿಸ್ತೀನಿ.
ಯಾಕಂದ್ರೆ ಎಲ್ಲವೂ ಈಗ ಅದು
ಯಾಕಂದ್ರೆ ಈ
ಸರ್, ಅವು
ಹಿತ್ಲು ಅಂತಾರೆ.
ಪೌತಿ ಆಂದೋಲನ ಹಾ ಕಂಪ್ಯೂಟರ್ ಆರ್ ಟಿ ಸಿ ಬರ್ತಾವ,
ಕಂಪ್ಯೂಟರ್ ಉತ್ತರ ಬರ್ತಾವೆ ಸರ್. ಈಗ ಅವು ಹೊಲದ ಉತ್ತರ ಬರ್ತಾವಲ್ಲ, ಆಕಾಶ ಬರ್ತಾರೆ ಹ್ಞೂ
ಹಾಂ
ಅದ್ರೊಳಗೆ ಪ್ಲಾಟ್ ಅಂತ ಬರ್ತದೆ ಸರ್.
ಪ್ಲಾಟ್ ನಂಬರ್ ಅಂತಾನೆ ಬರ್ತಾವ.
ಹ್ಞೂ
ಹಾಂ
ಮಲಾಟ್ ಅಂತ ಬರ್ತಾವ.
ಗುಡ್, ಒಳ್ಳೆ ಪ್ರಶ್ನೆ ಇದು. ನಾನು ತಿಳಿಸ್ಕೊಂಡು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಇದು ಎಂಟೈರ್ ಸ್ಟೇಟ್ಗೆ ಇನ್ನೊಂದು ನಿಮ್ಮ ಗಮನಕ್ಕಿರ್ಲಿ, ಎಂಟೈರ್ ಜಿಲ್ಲೆಗೆ ಮೂವತ್ತು ಜಿಲ್ಲೆ ಡಿ ಸಿಗಳ ಪೈಕಿ ನಮ್ಮ ಡಿ ಸಿ ಸಾಹೇಬ್ರೆ ಇದನ್ನ ಗೌರ್ಮೆಂಟ್ಗೆ ಐಡಿಯಾ ಕೊಟ್ಟಿದ್ದು.
ಟ್ಯಾಕ್ಸ್ ಎಲ್ಲಿ ಕಟ್ತೀವಿ? ನೋಡ್ರಿಲ್ಲ.
ಹ್ಞೂ
ಅದು ನಮ್ಗೆ ಹೆಮ್ಮೆ. ಅದು ಸೀನಿಯರ್ ಇದ್ದಾರೆ ನಮ್ಮ ಡಿ ಸಿ ಅವರು.
ಅವ್ರೆಲ್ಲ ಒಟ್ಟು ಉಪಯೋಗ ಸರ್ ಅವು ಈಗ.
ಹೇಳ್ತೀನಿ ಒಂದು ನಿಮಿಷ. ಅವರು ಈ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದು, ಈ ತರ ಮಾಡೋದು, ಇದೆಲ್ಲ ಸರ್ಕಾರಕ್ಕೆ ಐಡಿಯಾ ಕೊಟ್ಟು ಇದು ಎಂಟೈರ್ ಸ್ಟೇಟ್ಗೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ.
ಕಂಪ್ಯೂಟರ್ ಕಂಪ್ಯೂಟರ್ ಉತ್ತರ ಬರ್ತಾವೆ.
ಬಟ್ ಈ ಪ್ರಶ್ನೆ ಏನೈತಲ್ಲ ಪ್ಲಾಟ್ದ್ದು, ನಾನು ಖಂಡಿತವಾಗ್ಲೂ ಸರ್ ಜೊತೆ ಕ್ಲಾರಿಫಿಕೇಶನ್ ತಗೊಂಡು ನಿಮ್ಮ ತಲಾಟಿಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಆ ಪ್ರಕಾರ ಮಾಡಿಸ್ತೀನಿ. ಒಂದು ಇವತ್ತು ಈವ್ನಿಂಗ್ ಅಥವಾ ನಾಳೆ ಒಳಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಓಕೆ, ದಯವಿಟ್ಟು ಇದಕ್ಕೆ ಕೋಆಪರೇಟ್ ಮಾಡ್ಬೇಕು ನೀವು ಪ್ರತಿಯೊಬ್ಬರು.
ಓಕೆ.
ಅವು ಒಟ್ಟ ಖರ್ದಿನ ಆಗೋರು ಸರ್, ಅವು ಒಟ್ಟ ಮಾ ಇವು ವಾಸನ ಆಗೋರು.
ಆಮೇಲೆ ಟ್ಯಾಕ್ಸ್ನು ಪಂಚಾಯತಿ ಕಟ್ಬೇಕು.
ಟ್ಯಾಕ್ಸ್ ಪಂಚಾಯತಿ ಕಟ್ತೀರೇನು?
ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯಿಂದ ಈ ಪೌತಿ ಆಂದೋಲನ ಕಾರ್ಯಕ್ರಮವನ್ನು ಈಗಾಗಲೇ ಅನುಷ್ಠಾನಗೊಂಡಿದ್ದು, ಇವತ್ತು ಅದರ ಪರಿಶೀಲನೆಗೆ ನಮ್ಮ ಆ, ಉಪವಿಭಾಗ ವಿಭಾಗಾಧಿಕಾರಿಗಳು ಬಂದಿರ್ತಾರೆ. ಅವರು ಈ ಪೌತಿ ಆಂದೋಲನದ ಬಗ್ಗೆ ತಮಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತಾರೆ.
ನಾನೇ ಕೋಟ್ ಕೊಡ್ತೀನಿ ಎಲ್ಲರಿಗೂ. ಆ ಎಲ್ರಿಗೂ ನಮಸ್ಕಾರ. ಜಕ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೂ, ಹಿರಿಯರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರಿ, ಇವತ್ತು ನಾನು ಇರಲಿಲ್ಲ. ನಿಮ್ಮೂರಲ್ಲಿ ಒಂದು ಗ್ರಾಮ ಪಂಚಾಯತಿದು ಅಧ್ಯಕ್ಷರನ್ನು ಆ, ಅವಿಶ್ವಾಸ ಕಾರ್ಯ ಇತ್ತು, ಅದಕ್ಕೆ ಬಂದೆ. ನಂತರ ಅದಾದ್ಮೇಲೆ ನಮ್ಮ ತಲಾಟಿ ಕೇಳಿದಾಗ ಇಲ್ಲಿ ಪೋತಿ ಆಂದೋಲನ ಕಾರ್ಯಕ್ರಮ ಮಾಡಿದ್ರೇನಪ್ಪ ಈ ಊರಲ್ಲಿ ಅಂತ, ಇಲ್ಲ ಸರ್ ಇವತ್ತೇ ಇಟ್ಟಿದ್ದೀನಿ ಅಂತ ಹೇಳಿದ್ರು. ಹಾಗಾದ್ರೆ ನಾನು ಜಾಯ್ನ್ ಆಗ್ತೀನಿ, ನಡಿ ಹೋಗೋಣ ಅಂತ ಅದು ಮುಗಿಸ್ಕೊಂಡು ಇಲ್ಲಿ ಬಂದಿದ್ವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿ, ಆ, ಇಲ್ಲಿ ಒಂದು ಈ ಪೌತಿ ಆಂದೋಲನ ಅಂತ ಮಾಡ್ತಾ ಇದ್ವಿ. ಏನ್ ಹಂಗಂದ್ರೆ ಎಲ್ಲಿ ಕುಂತೀವಿ ನಾನು ನೀವು ಎಲ್ಲರೂ ಅನ್ನೋದು ಒಂಚೂರು ಐದು ನಿಮಿಷ ಬ್ರೀಫ್ ಮಾಡ್ತೀನಿ. ಈ ಮುಂಚೆ ನೀವು ಸಾಕಷ್ಟು ಆಂದೋಲನಗಳು, ಅದಾಲತ್ಗಳು ಸಾಕಷ್ಟು ನೋಡಿದ್ದೀರಿ. ಕಂದ ಅದಾಲತ್ ಅಂತ ನಡೀತು, ಪಿಂಚಣಿ ಅದಾಲತ್ ಅಂತ ನಡೀತು, ಕೂಲಿ ಅಭಿಯಾನ ಅಂತ ನಡೀತು. ಹಿಂಗೆ ಬೇರೆ ಬೇರೆ ಇಲಾಖೆದು ಬೇರೆ ಬೇರೆ ಆಂದೋಲನಗಳು, ಅದಾಲತ್ಗಳು, ಕಾರ್ಯಕ್ರಮಗಳು ಮಾಡ್ತಾನೆ ಇದ್ವಿ. ಅದೇ ಥರ ಕರ್ನಾಟಕ ಜನ ಸರ್ಕಾರ ಕಂದಾಯ ಇಲಾಖೆ ವತಿಯಿಂದ ಮಾನ್ಯ ಕಂದಾಯ ಸಚಿವರ ಒಂದು ಅಪೇಕ್ಷೆಯಂತೆ ಪ್ರತಿ ಗ್ರಾಮಗಳಲ್ಲಿ, ಅಂದರೆ ಗದಗ ಜಿಲ್ಲೆಯ ಮುನ್ನೂರ ಮೂವತ್ತಾರು ಗ್ರಾಮಗಳಲ್ಲಿ ಇದೇ ಥರ ಪೋತಿ ಆಂದೋಲನ ನಡೀತದೆ. ಏನು ಪೋತಿ ಆಂದೋಲನ ಅಂದರೆ, ಜಿಲ್ಲೆಯಲ್ಲಿ ನಾನು ಇಡೀ ಗದಗ ಜಿಲ್ಲೆದು ಹೇಳ್ತೀನಿ, ನಂತರ ನಿಮ್ಮೂರಿಗೆ ಬರ್ತೀನಿ. ಗದಗ ಜಿಲ್ಲೆಯಲ್ಲಿ ಒಟ್ಟು ಅರವತ್ತು ಸಾವಿರ ರೈತರದು ಸತ್ತವರ ಹೆಸರ ಮೇಲೆ ಪಾಣಿಗಳದಾವು. ಪಾಣಿಗಳಂದ್ರೆ ಉತ್ತಾರಗಳು. ಸತ್ತವರ ಹೆಸರ ಮೇಲೆ ಈಗಲೂ ಅದಾವ. ಅಜ್ಜ ಮುತ್ತಜ್ಜ ಅವ್ರ ಪಾಪ ತೀರ್ಕೊಂಡಾರ, ಅವ್ರ ವಾರಸ್ದಾರರು ಪಾಣಿ ಒಳಗೆ ದಾಖಲು ಮಾಡ್ಕೊಂಡಿಲ್ಲ, ಹೊಲದಲ್ಲಿ ಉಳುಮೆ ಮಾಡ್ಕೊಂಡು ಸುಮ್ಮನೆ ತಿಂತಾ ಇದ್ದಾರೆ. ಅವ್ರ ದಾಖಲೆಗಳನ್ನ ಅಪ್ಡೇಟ್ ಮಾಡ್ಕೊಳಕ್ ಆಗಿಲ್ಲ. ಅದೇ ತರ ನಿಮ್ಮ ಜಕ್ಲಿ ಗ್ರಾಮದೊಳಗ ಎರಡು ನೂರ ಎಂಬತ್ನಾಲ್ಕು ರೈತರು ಸತ್ತವರ ಹೆಸರ ಮೇಲೆ ಪಾಣಿಗಳದಾವು ಈಗಲೂ ಇವತ್ತಿನ ತನಕ. ಈಗ ನಾವು ಈ ಪೋತಿ ಆಂದೋಲನದ ಮೂಲಕ ಸತ್ತವರ ಹೆಸರನ್ನ ತೆಗೆದು ಅವ್ರ ನೈಜ ವಾರಸ್ದಾರ ಯಾರಿರ್ತಾರೆ ಅವರನ್ನ ಪಾಣಿಯಲ್ಲಿ ಕೂಡಿಸೋದು, ಇದು ಪೋತಿ ಆಂದೋಲನ. ಇಷ್ಟೇ ಇದು. ಸತ್ತವರ ಹೆಸರು ತೆಗೆದು ನೈಜ ವಾರಸ್ದಾರನ್ನ ಕೂಡಿಸೋದು. ನಂತರ ಕೂಡಿಸಿದ ಮೇಲೆ ಮತ್ತೆ ಅವ್ರು ವಿಭಾಗ ಮಾಡೋದು ಒಪ್ಪಿಗಿದ್ರೆ, ಈಗ ಕಲ್ಲಪ್ಪ ಮಲ್ಲಪ್ಪ ಸತ್ತಾನ ಅಂತ ಹೇಳಿದೆ, ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಳು ಅದಾರ ಅಂತ ತಿಳ್ಕೊಳ್ಳಿ. ಇಬ್ರು ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಟ್ಬಿಟ್ರೆ ಬೇರೆ ಊರಿಗೆ, ಬೇರೆ ಊರಿಗೆ ಕೊಟ್ರೆ ಅಂತ ತಿಳ್ಕೊಳ್ರಿ. ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಆರರ ಮೇಲೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಯ್ತು. ತಂದೆಯ ಪಾ ಆಸ್ತಿನಲ್ಲಿ ಪಾಲು ಗಂಡು ಮಕ್ಳಿಗೆ ಎಷ್ಟು ಈಕ್ವಲ್ ಇದೆ ಅಷ್ಟೇ ಹೆಣ್ಮಕ್ಳಿಗೂ ಬರ್ತದೆ, ಸಮಪಾಲು, ಅವ್ರಿಗೂ ಕೂಡ ಸಮಪಾಲು ಇರ್ತದೆ. ಆ ಇಬ್ಬರು ಹೆಣ್ಮಕ್ಳು ಹೆಣ್ಮಕ್ಳು ಇದು ತಗೋಬೇಕು ಆಧಾರ್ ಕಾರ್ಡು, ಇಬ್ಬರು ಗಂಡ್ಮಕ್ಳು ಆಧಾರ್ ಕಾರ್ಡ್ ತಗೋಬೇಕು. ಒಂದು ಓ ಟಿ ಪಿ ಕೂಡ ಬರುತ್ತೆ. ನಮ್ಮವನು ಈ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡಿದಾಗ ಓ ಟಿ ಪಿ ಬರುತ್ತೆ ನಿಮ್ಮ ಮೊಬೈಲ್ಗೆ. ಆ ಮೆಸೇಜಿಗೆ ಬಂದಾಗ ನಮ್ಮವ್ರು ಹೇಳಿ ಫೋನ್ ಮಾಡ್ತಾರ, ಸ ಅಜ್ಜ ಈಗ ನಿಮ್ಮ ಫೋನ್ ಫೋನ್ ಮಾಡ್ತೀನಿ, ಈಗ ಮಾಡೀನಿ, ಈಗ ಒಂದು ಎರಡು ನಿಮಿಷದಾಗ ಒಂದು ಓ ಟಿ ಪಿ ಬರ್ತದೆ ಕೊಡ್ಬೇಕು ನೋಡು ಅಂತ ನಮ್ಮವ್ರು ಹೇಳ್ತಾರೆ. ಆವಾಗ ಓ ಟಿ ಪಿ ಹೇಳಿದ್ರೆ ನಿಮ್ಮ ನಾಲ್ಕು ಜನರದ್ದು ಒಪ್ಪಿಗೆ ಇತ್ತು ಅಂದ್ರೆ ಕಾಲಮ್ ನೈನ್ ಕೂಡಿಸ್ಬಿಡ್ತೀವಿ, ನೈಜ ವಾರಸ್ದಾರ್ ಬಂದ್ಬಿಟ್ರಿ. ಇನ್ನು ಒಂದು ಎಲ್ಲರದ್ದು ಒಪ್ಪಿಗೆ ಇದ್ರೆ ಕಾಲಮ್ ಒಂಬತ್ತರ ಕೂಡ್ತೀರಿ ಸಾಹೇಬ್ರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀರಿ. ಆ ನಾಲ್ಕು ಮಂದಿ ಪೈಕಿ ಯಾರೋ ಒಬ್ಬನು ತಕರಾರು ತೆಗಿತಾನೆ, ತಕರಾರು, ಏ ನಂದು ಒಪ್ಪಿಗೆ ಇಲ್ಲ ಇದಕ್ಕ ಅಂತೇಳಿ. ಒಪ್ಪಿಗೆ ಇಲ್ಲ ಅಂದ್ರೂ ಕೂಡ ಸಾಧ್ಯ ಆದಷ್ಟು ಊರಿನ ದೈವದ ಮುಂದೆ ಹಿರಿಯರು ಹೇಳಿದ ಮೇಲೆ ಸಹಜವಾಗಿ ಈಗಲೂ ನಮ್ಮಲ್ಲಿ ಇಂಡಿಯನ್ ಕಲ್ಚರ್ನಲ್ಲಿ ಹಿರಿಯರಿಗೆ ಈಗಲೂ ಗೌರವ ಇದೆ. ಊರಿನಲ್ಲಿ ಏನ್ ಹೇಳ್ತಾರೋ ಅದನ್ನ ಕೇಳ್ತಾರೆ. ನಾನು ಎಂಥ ದೊಡ್ಡ ಎ ಸಿ ಇದ್ರೂ ಕೂಡ ನನ್ನ ಮಾತಕ್ಕಿಂತ ದೈವದ ಮಾತು ಬಹಳ ಮುಖ್ಯ.
ತಿಳಿದು ಅದಕ್ಕೋಸ್ಕರ ನೀವು ಒಂದ್ ವೇಳೆ ಯಾರು ತಕರಾರು ಇರ್ತದೆ ಅವನು ಒಪ್ಪಿಗೆ ಕೊಡಲ್ಲ ಅಂದ್ರೆ ಆಧಾರ್ ಕಾರ್ಡ್ ಕೊಡಕ್ ಒಲ್ಲೆ ಅಂತಾನೆ, ಓ ಟಿ ಪಿ ಕೊಡಕ್ಕೂ ಒಲ್ಲೆ ಅಂತಾನೆ. ಅಂತ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಕಾಲಮ್ ಲೆವೆನ್ನಾಗ owner dead L R dispute ತಕರಾರು ಅಂತೇಳಿ ಕಾಲಮ್ ಲೆವೆನ್ನಾಗ ಕೂಡಿಸ್ಬಿಡ್ತೀವಿ.
dispute.
ಕಾಲಮ್ ಲೆವೆನ್ನಾಗ ಕೂಡಿಸಿದ್ರೆ ಮುಂದೆ ಫೋರ್ಜರಿ ಆಗೋದಿಲ್ಲ ಅವು ಯಾವ. ಈಗ ನೀವೇ ನೋಡ್ತೀರಿ, ಈ ಅಜ್ಜನ ಹೆಸರ ಮೇಲೆ ಹೊಲ ಇರ್ತದೆ, ತನ್ನ ಪಾಡಿಗೆ ತಾನು ಹೊಲ ಉಳುಮೆ ಮಾಡ್ಕೊಂತಿರ್ತಾನೆ. ಇನ್ನೊಬ್ಬ ಅಜ್ಜ ಬಂದು ನಾನೇ ಆ ಅಜ್ಜ ಅಂತೇಳಿ ನನಗೆ ಮಾರಾಟ ಮಾಡೋದು ಎಷ್ಟೋ ಉದಾಹರಣೆ ನೀವು ನೋಡ್ತಾ ಇರಿ ಕಣ್ಣಾರೆ. ಅದಕ್ಕೋಸ್ಕರ ನೈಜ ವಾರಸುದಾರರನ್ನ ಒಪ್ಪಿಗೆ ಇದ್ದವ್ರನ್ನ ಕಾಲಮ್ ನೈನೇ ಕೂಡಿಸ್ತೀವಿ, ತಕರಾರು ಇದ್ದವ್ರನ್ನ ತಗೊಂಡು ಒಟ್ಟನ್ನು ಕಾಲಮ್ ಲೆವೆನ್ನೇ ಕೂಡಿಸ್ತೀವಿ. ಇದನ್ನ ನೀವೆಲ್ಲರೂ ಸಹಕಾರ ಕೊಟ್ರೆ ಸಕ್ಸಸ್ ಆಗ್ತದೆ. ಇದು ನಮಗೆ ಬೇಜಾರಾಯ್ತು. ಏನಾಯ್ತು ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಅರವತ್ತು ಸಾವಿರ ರೈತರು ಸತ್ತವ್ರ ಹೆಸರಲ್ಲಿ ಈಗಲೂ ಪಾಣಿ ಅದಾವು. ಅದು ನಮ್ಮ ಜವಾಬ್ದಾರಿ ಮತ್ತು ನಿಮ್ಮದು ಕೂಡ ಜವಾಬ್ದಾರಿ. ಅದಕ್ಕೆ ಈಗ ಇಷ್ಟು ದಿವಸ ನಿಮ್ಗೆ ಸರ್ಕಾರಿ ಸೌಲಭ್ಯಗಳು, ಈಗ ಕಲ್ಲಪ್ಪ ಮಲ್ಲಪ್ಪ ಸತ್ತಾನಂದ್ರೆ ನಾವು ನಾಲ್ಕು ಮಂದಿ ಮಕ್ಕಳದ್ದು ಒಂದು ಒಪ್ಪಿಗೆ ತಗೊಂಡು ಹಿರಿಯವನ್ ಯಾವ್ದಾರ ಅವನಿಗೆ ಪರಿಹಾರ ಅದು ಇದು ಏನೋ ಹಾಕ್ತಿದ್ವಿ. ಈಗ ಹಂಗಿಲ್ಲ. ಯಾರು ಸತ್ತವ್ರ ಹೆಸರು ಪಾಣಿ ಇದಾವ ಅವ್ರಿಗೆ ಖಂಡಿತವಾಗ್ಲೂ ಸರ್ಕಾರಿ ಸೌಲಭ್ಯ ಬರಲ್ಲ. ಬೆಳೆ ವಿಮೆ ಇರ್ಬೋದು, ಬೆಳೆ ಪರಿಹಾರ ಇರ್ಬೋದು. ನೀವು ಗೊಬ್ಬರ ತಗೊಳ್ತೀರಿ ಹಂಗ ಇದರಲ್ಲಿ ಸೊಸೈಟಿಯಲ್ಲಿ ಗೊಬ್ಬರ ಬರಲ್ಲ, ಬೀಜ ಬರಲ್ಲ, ಇನ್ನಿತರ ಯಾವುದೇ ಸರ್ಕಾರಿ ಸೌಲಭ್ಯಗಳು ಬರಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ, ಎರಡು ನೂರ ಎಂಬತ್ನಾಲ್ಕು ಜನ ಜಕ್ಲಿ ಗ್ರಾಮದಲ್ಲಿ ತೀರೋದವ್ರ ಹೆಸರ ಮೇಲೆ ಉತ್ತಾರಗಳು ಏನದಾವು ಅವ್ರ ಹೆಸರನ್ನ ತೆಗೆದು ನೈಜ ವಾರಸುದಾರರನ್ನ ಕೂಡಿಸ್ಲಿಕ್ಕೆ.